And republic day ಅಂತಂದರೆ ನಾವು ಕೂಡ ನಮ್ಮ ಮಕ್ಕಳ, ನಾವು ಕೂಡ ಮಕ್ಕಳಾಗಿದ್ದಾಗ ಕೂಡ ನಮಗೆ ಬರ್ಫಿಯನ್ನು ಕೊಡ್ತಾಯಿದ್ರು.
A P A P tahsildar tuition
ನಾವೆಲ್ಲ ತುಂಬ ಸಂತೋಷ ಬೀಳ್ತಾ, ಬರ್ಫಿಗೋಸ್ಕರ ತುಂಬ ಸಂತೋಷ ಬೀಳ್ತಾ ಇದ್ವಿ. ತುಂಬ ಅದ್ಭುತವಾಗಿರ್ತಾ ಇತ್ತು. ಬಹುಶಃ ಇವಾಗ ಬರ್ತಾ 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 ಕಾಲಕ್ರಮೇಣ ಏನಾಗಿದೆ, ಕಮರ್ಷಿಯಲ್ ಆಗಿ ಕನ್ವರ್ಟ್ ಆಗಿದೆ. ಚಾಕ್ಲೇಟ್ ಇಶ್ಯೂ ಮಾಡೋದು ಅದು ಬೇರೆ ಬೇರೆ ಥರನೇ ಒಂದು ಇದಾಗಿದೆ. ಅದರಿಂದ ನಾನು ಶಾಸಕನಾಗಿ ಬಂದಾಗಿಂದ ಕೂಡ ಎರಡು ಇಂಡಿಪೆಂಡೆನ್ಸ್ ಡೇ ಮಾಡಿದ್ದೀನಿ, ಇದು ಎರಡನೇ ರಿಪಬ್ಲಿಕ್ ಡೇ ಮಾಡ್ತಾ ಇದ್ವಿ. ಎಲ್ಲ ನನ್ನ ತಾಲೂಕು ಮಟ್ಟದ ಮಕ್ಕಳಿಗೂ, ಕಟ್ಟ ಕಡೆ ಊರು ಕೂಡ ಐವತ್ತು ಸಾವಿರ ಮಕ್ಕಳಿಗೆ, ಇನ್ಕ್ಲೂಡಿಂಗ್ ನಮ್ಮ ಅಂಗನವಾಡಿ ಸೇರಿಕೊಂಡು ಐವತ್ತು ಸಾವಿರ ಮಕ್ಕಳಿಗೆ ನಾವೇ ಲಡ್ಡುನ ತಯಾರು ಮಾಡಿ ಎಲ್ಲ ಮಕ್ಕಳಿಗೂ ಒಂದು ದಿವಸ ಮುಂಚೆನೇ ಎಲ್ಲ ಮಕ್ಕಳಿಗೂ ಲಡ್ಡು ಕೊಡೋ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಪ್ರದಾಯಕ್ಕೆ ಮಾಡ್ಕೊಂಡ್ ಬಂದಿದ್ವಿ. ಒಂದು ವೇಳೆ ಯೋಚನೆ ಮಾಡಿ ತುಂಬ ಟಫ್ ಅನ್ಸುತ್ತೆ ಅದು, ಬಟ್ ಆದ್ರೂ ನನ್ನ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಾಯದಿಂದ ಇದನ್ನ ಕಾರ್ಯ ನಾವು ಮುಂದುವರ್ಸ್ಕೊಂಡ್ ಬಂದಿದ್ವಿ. ಅದೇ ಕಾರ್ಯವನ್ನು ಕೂಡ ಇದೇ ರಿಪಬ್ಲಿಕ್ ಡೇ ಕೂಡ ಎಲ್ಲ ತಾಲೂಕು ಮಟ್ಟದ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟದ ಲಾಡನ್ನ ತಯಾರು ಮಾಡಿ ನಾವು ಸಪ್ಲೈ ಮಾಡ್ತಕ್ಕಂಥ ತೀರ್ಮಾನವನ್ನ ಮಾಡಿದ್ವಿ. ಅದಕ್ಕೆ ಡಿಪಾರ್ಟ್ಮೆಂಟ್ ಕೂಡ ನಾವು ಅದನ್ನ ವಹಿಸಿದ್ವಿ. ಅದೇ ಕಾರ್ಯಕ್ರಮನ ಕೂಡ ನಾವು ಅದನ್ನು ಮುಂದುವರಿಸ್ತೀವಿ. ಎಲ್ಲ ಮಕ್ಕಳು ಇದನ್ನ ಸಿಹಿಯನ್ನ ತಿಂದು ಸಂತೋಷ ಬೀಳ್ಬೇಕಂತ ನಾನು ಕೋರ್ಕೊತೀನಿ.
ಸರ್, ಇದರಲ್ಲಿ ಖಾಸಗಿ ಸರ್ಕಾರಿ ಎರಡು.
ತಾಲೂಕು
ಸರ್, ಖಾಸಗಿ ಶಾಲಾ ಮಕ್ಕಳಿಗೆ ಅವ್ರ ಶಾಲೆಗಳವ್ರು ಕೊಡ್ತಾರೆ, ನಾವು ಸರ್ಕಾರಿ ಮಕ್ಕಳು ಮಾತ್ರ ಉದ್ಧಾರ ಮಾಡೋಣ ಸರ್. ಖಾಸಗಿ ಶಾಲೆ ಮಕ್ಕಳಿಗೆ ಅಂದ್ರೆ ಅವ್ರಿಗೆ ದುಡ್ಡಿರೋರಲ್ಲಿ ಹೋಗಿ ಓದೋರು, ಈ ಬಡ ಮಕ್ಳಿಗೆ ತಲುಪಲಿ.
ಹೌದು, ಕೆಲವು ಸಣ್ಣ ಖಾಸಗಿ ಶಾಲೆ.
ಸರ್ಕಾರಿ ಶಾಲೆ ಮಕ್ಕಳಿಗೆ ಎಲ್ಲ ಮಕ್ಕಳು ಕೂಡ ಸಿಹಿ ಹಂಚ ಕಾರ್ಯಕ್ರಮನ ಕೂಡ ನಾವು ಮಾಡ್ತೀವಿ.
ಹಾಂ.
ಅದು ಖಂಡಿತವಾಗ್ಲೂ ಅದು ಒಳ್ಳೆ ಒಳ್ಳೆ ಸುದ್ದಿ. ಅದು ಯಾವ ತಾಲೂಕಲ್ಲೂ ಕೂಡ ಮಾಡಲ್ಲ, ನಮ್ಮ ತಾಲೂಕಲ್ಲೇ ವಿಶೇಷವಾಗಿ ಮಾಡ್ತಿದ್ವಿ. ಅದು ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊಂಡೆ.
ಅದೇ ರೀತಿ ಏನು ನೀವು ಓಂ ಶಕ್ತಿ ಬಸ್ಸುಗಳಿಗೆ ನಮ್ಮ ಡಿಪೋದಿಂದ ಅತಿ ಹೆಚ್ಚು ಬಸ್ಸುಗಳು ಕಳಿಸಿದ್ರು. ಅಪಘಾತ, ಸಣ್ಣ ಅಪಘಾತ ಆಯಿತು, ಒಂದು ಘಟನೆ ನಡೀತು, ಅದರ ಬಗ್ಗೆ ನಾವು.
ನನಗೆ ಇದ್ರ ಬಗ್ಗೆ ವಿಶೇಷವಾಗಿ ಪತ್ರಿಕೆಗೋಷ್ಠಿ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಆದ್ರೆ ನೀವು ಕೇಳಿದ್ರಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ಬಿಡ್ತೀನಿ. ಯಾವ ಉದ್ದೇಶದಿಂದ ಈ ತಾಲೂಕು ಹೆಣ್ಮಕ್ಳಿಗೆ ನಾನು ಓಂ ಶಕ್ತಿ ಮಾಲೆ ಕಳಿಸ್ಬೇಕಂತ ನಿರ್ಧಾರ ಮಾಡಿದ್ದೆ. ಬಹುಶಃ ಎಲ್ಲ ಒಂದ್ ಕಡೆ ನನ್ನ ತಾಯಿ ಅಪಘಾತದಿಂದ ನಾನು ತೀರ್ಕೊಂಡಾಗ ಕೂಡ ನಮ್ಮ ತಾಯಿ ಕೂಡ ಓಂ ಶಕ್ತಿ ಮಾಲಲ್ಲಿದ್ರು. ನಮ್ಮ ತಾಯಿ ಕೂಡ ಸುಮಾರು ವರ್ಷಗಳಿಂದ ಓಂ ಶಕ್ತಿ ಹಾಕೊಂಡು ಹೋಗ್ತಿದ್ರು. ಸುಮಾರು ವರ್ಷಗಳಿಂದ, ಏಳು ವರ್ಷಗಳಿಂದ ಸುಮಾರು ಐನೂರು ಬಸ್ಸಿಂದ ಸ್ಟಾರ್ಟ್ ಆಗಿತ್ತು, ಇವತ್ತು ಏಳ್ನೂರ ಇಪ್ಪತ್ತು ಬಸ್ಗೆ ಹೋಗಿ ನಿಂತಿದೆ. ನಾನು ಯಾವ ಉದ್ದೇಶದಿಂದ ನನ್ನ ತಾಯಂದಿರು ಮುಳಬಾಗಿಲಿಂದ ಹೋಗ್ಬೇಕಂತ ನನ್ನ ತೀರ್ಮಾನ ಆಗಿದ್ನೋ ಅದು ಒಳ್ಳೆ ದೃಷ್ಟಿಯಿಂದ ಆಗಿತ್ತು, ನನಗೆ ಯಾವತ್ತೂ ನೋವಾಗಿರ್ಲಿಲ್ಲ. ಆದ್ರೆ ನಿನ್ನೆ ನಡೆದ ಘಟನೆ, ನಾನು ಅಮೆರಿಕದಲ್ಲಿದ್ದಾಗ ನಡೆದ ಘಟನೆ, ತಮಿಳು ಚಾನಲ್ ಹಾಕಿದಾಗ ಅವರು ತಮಿಳು ಡಿ ಸಿ ಮತ್ತು ಎಸ್ ಪಿ ಮಾತಾಡಿದ ರೀತಿ ನನಗೆ ಯಾಕೋ ತುಂಬ ನೋವನ್ನು ಉಂಟು ಮಾಡ್ತು. ಏನಾಗ್ತಂದ್ರೆ ಹೆಣ್ಮಕ್ಳು ಭಕ್ತಿ ಇರಬೇಕು ಅಂದ್ರೆ ಒಪ್ಕೊಂತೀನಿ, ಅತಿಯಾದ ಭಕ್ತಿ ಕೂಡ ಆರೋಗ್ಯಕ್ಕೆ ಒಳ್ಳೇದಕ್ಕರ ಅಲ್ಲ, ಜೀವನಕ್ಕೆ ಒಳ್ಳೇದಕ್ಕರ ಅಲ್ಲ ಅಂತ ನನ್ನ ಅನಿಸಿಕೆ ಅಂತ ಹೇಳ್ತೀನಿ. ಹೆಣ್ಮಕ್ಳು ಮಾಲೆ ಹಾಕೊಂಡು ಯಥೇಚ್ಛವಾಗಿ ಡ್ಯಾನ್ಸ್ ಆಡೋದ್ರಿಂದ, ಅದು ಅದು ಆರ್ಭಟ ಡ್ಯಾನ್ಸ್ ಆಡೋದ್ರಿಂದ ಎಲ್ಲೋ ಒಂದು ಕಡೆ ಅದು ಡ್ರೈವರ್ಗೆ ಮತ್ತು ಅಲ್ಲಿರ್ತಕ್ಕಂಥವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಸೊ ಅದರಿಂದ ನಮ್ಮ ಬಸ್ಸು, ನನ್ನ K S R T C bus, ನೆನ್ನಳ್ಳಿ ಒಬ್ಬ ಡ್ರೈವರ್, ಅದು ನನ್ನ ಶಿಷ್ಯ ಡ್ರೈವರು, ಅತಿ ವೇಗದಿಂದ ಬಂದು ಆಪೋಸಿಟ್ ವೆಹಿಕಲ್ಗೆ ಗುದ್ದಿ, ದುರಂತ ಏನಂತಂದ್ರೆ ಆಪೋಸಿಟ್ ವೆಹಿಕಲ್ ಗುದ್ದಿ ಸತ್ತಿರ್ತಕ್ಕಂಥ ನಾಲ್ಕು ಜನ ನಮ್ಗೆ ತುಂಬಾ ಗೊತ್ತಿರೋರು, ತುಂಬಾ ಗೊತ್ತಿರೋರು. ಅವರು ಪ್ರತಿ ಸಾರಿ ನಾಟಕ ಆಡ್ಬೇಕಾದ್ರೆ ಎಲ್ದೂರಲ್ಲಿ ನಾನೇ ನಾಟಕ ಸ್ಟೇಜ್ ಹಾಕೊಡ್ತಾ ಇದ್ದೆ, ಗೊತ್ತಿರೋರು. ತುಂಬಾ ನೋವನ್ನು ಉಂಟು ಮಾಡ್ತಾ ಹೊತ್ತು. ಈಗ ಡ್ರೈವರ್ಗೆ ಎರಡು ಕಾಲು ಕಳ್ಕೊಂಡಿದ್ದಾನೆ, ಮತ್ತು ಒಂದು ಈಗ ತಲೆಗೆ ಏಟ್ ಬಿದ್ದಿದೆ, ಇನ್ನು ಅನ್ಕಾನ್ಶಿಯಸ್ ಅಲ್ಲಿ ಇದೆ ಕೂಡ. ಈಗಾಗಲೇ ಹಾಸ್ಪಿಟ್ಲ್ಗೆ ಭೇಟಿ ನೀಡ್ತಕ್ಕಂಥ ಎಲ್ಲ ಡಿ ಸಿ ಎಸ್ ಪಿ ಅವರು ಮತ್ತು ಎಲ್ಲರೂ ಭೇಟಿ ಕೊಟ್ಟಿದ್ದಾರೆ. ನಾನು ಯಾವ ಉದ್ದೇಶದಿಂದ ನಾನು ಕಳಿಸ್ಬೇಕು ಅನ್ಕೊಂಡಿದ್ದೆ ಅದು ನನಗೆ ದುರುದ್ದೇಶವಾಗಿ ಕಾಣ್ತಾ ಇದೆ. ಫೇಸ್ಬುಕ್ ಅಲ್ಲಿ ಓಪನ್ ಮಾಡಿ ನೋಡಿದಾಗ ಎಲ್ಲ ಯುವಕರು ಮತ್ತೆ ಎಲ್ಲ ಮಹಿಳೆಯರು ಮತ್ತೆ ನಮ್ಮ ಹೆಣ್ಮಕ್ಳು, ಅಣ್ಣ ನೀನು ಒಳ್ಳೆ ಉದ್ದೇಶದಿಂದ ಆಗ್ತಿದೆ, ದಯವಿಟ್ಟು ಸ್ಟಾಪ್ ಮಾಡು ಸ್ಟಾಪ್ ಮಾಡು ಅಂತ ನನಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ದಾರೆ. ಸೊ ಅದ ದಿವಸ ಮುಂದಿನ ದಿವಸ ತೀರ್ಮಾನ ಮಾಡಿಕೊಂಡು, ಸಾಧಕ ಬಾಧಕಗಳನ್ನು ತೀರ್ಮಾನ ಮಾಡ್ಕೊಂಡು ಮುಂದಿನ ತೀರ್ಮಾನ ತಗೊಂತೀನಿ. ಬಟ್ ನಾನೊಂದು ನನ್ನ ಹೆಣ್ಮಕ್ಳಲ್ಲಿ ಒಂದು ವಿಶೇಷವಾಗಿ ಒಂದು ಹೇಳ್ತೀನಿ, ನಮಗೆ ಪ್ರೀತಿ ಭಕ್ತಿ ಅನ್ನೋದು ಖಂಡಿತ ಸಹಜವಾಗಿರ್ಬೇಕು. ನಾನೆಲ್ಲ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಅತಿಯಾದ್ರೂ ಕೂಡ ತುಂಬಾ ಡೇಂಜರ್ ಆಗುತ್ತೆ. ಪ್ರೀತಿ ಅತಿಯಾದ್ರೂ ಡೇಂಜರ್ ಆಗುತ್ತೆ, ಭಕ್ತಿ ಅತಿಯಾದ್ರೂ ಡೇಂಜರ್ ಆಗುತ್ತೆ. ಯಾವ ಮಟ್ಟಕ್ಕೆ ಹೇಗಿರ್ಬೇಕಾಗಿದೆ ಜೀವನದಲ್ಲಿ ಅದು ಅಳವಡಿಕೆ ಆಗುತ್ತೆ ಅನ್ನೋದು ನನ್ನ ನಂಬಿಕೆ. ಮತ್ತೆ ಇನ್ನೊಂದು ಏನಾಗಿದೆ ಅಂತಂದ್ರೆ, ತುಂಬಾ ನೋವಿನ ಸಂಗತಿ ಏನಂತಂದ್ರೆ, ಕೆಲವರು ಹೇಳತ್ತಂದ್ರೆ ಭಕ್ತಾದಿಗಳು ಹೋಗ್ತಾ ಇದ್ದಾರೆ, ಬೇರೆ ಭಕ್ತಾದಿಗಳಿಗೆ ಅಂದ್ರೆ ಏನು ಪ್ರೈವೇಟ್ ಅವ್ರಿಗೆ ಒಂದು ಬಸ್ ಮಾಡ್ಕೊಡಿ ನಾವು ಹೋಗ್ತೀವಿ ಸುಮ್ಮನೆ ಅಂತ. ಇದೇನಾಗ್ತಿದೆ, ಇದು ಭಕ್ತಿ ಅನ್ನೋಕ್ಕಿಂತ ಇದು ಕಮರ್ಷಿಯಲ್ ಟ್ರೆಂಡ್ ಇದಾಗ್ಬಿಟ್ಟಿದೆ. ಏನೋ ಒಂದು ವರ್ಷ ಹೇಳ್ಬಾರ್ದು, ಅದು ಬೇರೆ ಲೆವೆಲ್ಗೆ ಅದು ಹೋಗ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಅದೊಂದು ಯಾವ ಮಟ್ಟಕ್ಕೆ ತೀರ್ಮಾನ ಮಾಡ್ಬೇಕಂತ ಅವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೊಂತೀವಿ. ಈಗಾಗಲೇ ಅಗಲಿರ್ತಕ್ಕಂಥ ನಾಲ್ಕು ಜನ ಕುಟುಂಬಗಳಿಗೆ ಹೋಗಿ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಕೂಡ ಹಾಕೊಂಡಿದ್ದೀವಿ. ಅವ್ರಿಗೆ ಸ್ವಲ್ಪ ಸಹಾಯ ಮಾಡೋ ಕೂಡ ಅನ್ಕೊಂಡಿದ್ದೀನಿ. ಅದಾದ್ಮೇಲೆ ಡ್ರೈವರ್ಗೆ ಪಾಪ ಎರಡು ಕಾಲ ಹೋಗ್ಬಿಟ್ಟಿದೆ, ಅದು ತುಂಬಾ ನೋವಿನ ಸಂಗತಿ, ತುಂಬಾ ಗೊತ್ತಿರೋ ನನ್ನ ಡ್ರೈವರ್ ಪಾಪ, ಅದು ಆಗ್ತಾ ಇದೆ. ಅದು ಏನಾಗಿದೆ, ದೂಷಣೆಗಳು ಬೇರೆ ಬಂದಿದೆ. K S R T C depot ಮೇಲೆ ನಮ್ಗೆ ರೆಸ್ಟ್ ಕೊಡದೆ ಓಡಿಸ್ತಾವ್ರೆ ಅಂತ ಕೂಡ ಅದು ಬಂದಿದೆ. ಅದೆಲ್ಲ ಸುಳ್ಳು ಮಾಹಿತಿ. ನಿಮ್ಮ ಪ್ರೀತಿಯಿಂದನೇ ಕೆಲಸ ಮಾಡಿದ್ದೀರಿ, ದಯವಿಟ್ಟು ಹಂಗೇನೋ ಆಗಿದ್ರೆ ನಾನು ಕ್ಷಮೆ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಮುಂದಿನ ದಿವಸ ಇದಾಗ್ದಂಗೆ ನಾವ್ ಏನ್ ಮಾಡ್ಬೇಕು, ಎತ್ ಮಾಡ್ಬೇಕು, ಬಸ್ಸುಗಳು ಹಾಕ್ಬೇಕು ಇಲ್ಲ ಅಂತ ತೀರ್ಮಾನ ಇನ್ನು ಮುಂದಿನ ದಿವಸದಲ್ಲಿ ಯಾಕೋ ಅದು ಕೆಟ್ಟ ಪರಿಣಾಮ ಬೀರ್ತಾ ಇದೆ, ಅದು ಮುಂದಿನ ದಿವಸ ತೀರ್ಮಾನ ಮಾಡ್ಕೊಂತ ಹೇಳ್ತೀನಿ.